ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿ. ಬಂಗಾರದ ಒಡವೆ ಬೇಕೇನಮ್ಮ? ಯಾರಾದರೂ ಮಹಿಳೆಯರನ್ನು ನಿಮಗೆ ಬಂಗಾರದ ಒಡವೆ ಬೇಕೇನಮ್ಮ ಎಂದು ಕೇಳಿದರೆ ಬೇಡ ಎನ್ನುತ್ತಾರೆಯೇ? ಆದರೆ ನಾನು ಬಯಸುವ ಒಡವೆ ಮಾಡಿಸುವಷ್ಟು ದುಡ್ಡು ನಿನ್ನಲ್ಲಿ ಇದೆಯೇ ಎಂದು ಕೇಳುತ್ತಿದ್ದ ಮಹಾಮಾತೆಯೊಬ್ಬರ ನಿಜ ಜೀವನದ ಘಟನೆ ಇಲ್ಲಿದೆ. ಈಶ್ವರಚಂದ್ರ ಬಂದೋಪಾಧ್ಯಾಯರು ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ಹುಟ್ಟಿದವರು. ಒಪ್ಪತ್ತಿನ ಊಟಕ್ಕೂ ಪರದಾಟವಿದ್ದ ಕುಟುಂಬದ ತಾಯಿಗೆ ಮಗನನ್ನು ವಿದ್ಯಾವಂತನನ್ನಾಗಿಸಬೇಕೆಂಬ ಹಂಬಲ. ಮಗ ತಾಯಿಯ ನಿರೀಕ್ಷೆಗಿಂತ ಚೆನ್ನಾಗಿ ಓದಿದ. ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಸಂಸ್ಕೃತ ಪದವೀಧರನಾದ ಆತ ಒಂದೇ ಪರೀಕ್ಷೆಯಲ್ಲಿ ಕಾವ್ಯ, ಅಲಂಕಾರ ಮುಂತಾದ ಹನ್ನೆರಡು ವಿಷಯಗಳಲ್ಲಿ ಪರಿಣತಿಯನ್ನು ಪಡೆದ. ವಿಶ್ವವಿದ್ಯಾನಿಲಯದಿಂದ ವಿದ್ಯಾಸಾಗರ ಪದವಿಯನ್ನು ಪಡೆದ. ಈಶ್ವರಚಂದ್ರ ಬಂದೋಪಾಧ್ಯಾಯ ಈಶ್ವರಚಂದ್ರ ವಿದ್ಯಾಸಾಗರ ಎಂಬ ಹೆಸರನ್ನು ಪಡೆದ. ವಿದ್ಯಾಸಾಗರರಿಗೆ ಒಂದು ಸೂಕ್ತ ಹುದ್ದೆಯೂ ದೊರಕಿತು. ಬಡತನ ಕೊಂಚ ದೂರವಾಯಿತು. ಒಮ್ಮೆ ತಾಯಿ ಮಗನನ್ನು ಊರಿನ ಜಾತ್ರೆಗೆ ಬರಲು ಹೇಳಿ ಕಳುಹಿಸಿದರು. ಊರಲ್ಲೆಲ್ಲ ಜಾತ್ರೆಯ ಸಡಗರ. ಊರಿನ ಹೆಣ್ಣು ಮಕ್ಕಳೆಲ್ಲ ಹೊಸ ಬಟ್ಟೆಗಳನ್ನುಟ್ಟು ಒಡವೆಗಳನ್ನು ಧರಿಸಿ ಸಂಭ್ರಮಿಸುತ್ತಿದ್ದರು. ಆದರೆ ವಿದ್ಯಾಸಾಗರರ ತಾಯಿ ಹರುಕು ಸೀರೆಯನ್ನು ಉಟ್ಟಿದ್ದರು. ಮೈಮೇಲೆ ಒಂದೂ ಒಡವೆ ಇರಲಿಲ್ಲ. ವಿದ್ಯಾಸಾಗರರು ಕಸಿವಿಸಿಗೊಂಡು, ಅಮ್ಮ, ನೀವು ಒಂದೆರಡು ಒಡವೆಗಳನ್ನು ಹಾಕಿಕೊಳ್ಳಿ ಎಂದರು. ತಾಯಿ, ನಿನ್ನ ಬಳಿ ಎಷ್ಟು ದುಡ್ಡಿದೆ ಎಂದರು. ವಿದ್ಯಾಸಾಗರರು ಇಷ್ಟಿದೆ ಎಂದಾಗ ತಾಯಿ ನಸುನಕ್ಕು, ನನಗೆ ಬೇಕಾಗಿರುವ ಮೂರು ಒಡವೆಗಳಿಗೆ ನಿನ್ನಲ್ಲಿರುವ ದುಡ್ಡು ಸಾಕಾಗುವುದಿಲ್ಲ, ಮುಂದೆ ಎಂದಾದರೂ ಮಾಡಿಸಿಕೊಡುವಿಯಂತೆ ಎಂದು ಬಿಟ್ಟರು. ವಿದ್ಯಾಸಾಗರರು ಸುಮ್ಮನಾದರು. ಕೆಲವಾರು ವರ್ಷಗಳಲ್ಲಿ ವಿದ್ಯಾಸಾಗರರು ಕವಿಯಾಗಿ, ಭಾಷಾಂತರಕಾರರಾಗಿ, ಮುದ್ರಣದ ಉದ್ಯಮಿಯಾಗಿ ಹೆಸರು ಮಾಡಿದ್ದರು. ಒಂದಷ್ಟು ಹಣವನ್ನು ಉಳಿಸಿದ್ದ ಅವರು ತಾಯಿಯನ್ನು ಒಡವೆ ಮಾಡಿಸಿಕೊಳ್ಳಲು ಕೇಳಿಕೊಂಡಾಗ ತಾಯಿ ಮತ್ತೆ ನಿನ್ನ ಬಳಿ ಎಷ್ಟು ದುಡ್ಡಿದೆ ಎಂದು ಕೇಳಿದರು. ವಿದ್ಯಾಸಾಗರರು ತಮ್ಮಲ್ಲಿದ್ದ ದುಡ್ಡಿನ ಮೊತ್ತವನ್ನು ಹೇಳಿದಾಗ ತಾಯಿ, ನನಗೆ ಬೇಕಾಗಿರುವ ಮೂರು ಒಡವೆಗಳಿಗೆ ನಿನ್ನಲ್ಲಿರುವ ದುಡ್ಡು ಸಾಕಾಗದೇ ಹೋಗಬಹುದು, ಮುಂದೆಂದಾರು ಮಾಡಿಸಿಕೊಡುವೆಯಂತೆ ಎಂದು ಹೇಳಿದಾಗ ವಿದ್ಯಾಸಾಗರರು ಸುಮ್ಮನಾದರು. ಆದರೆ ತಮ್ಮ ದುಡ್ಡು ಸಾಕಾಗದಷ್ಟು ಬೆಲೆ ಬಾಳುವ ಒಡವೆಗಳು ಯಾವುದು ಇರಬಹುದು ಎಂಬ ಕುತೂಹಲ ಕಾಡುತ್ತಿತ್ತು.
ಮುಂದೆ ಹತ್ತು ವರ್ಷಗಳಲ್ಲಿ ವಿದ್ಯಾಸಾಗರರು ಬಂಗಾಲದಲ್ಲಿ ಖ್ಯಾತಿ ಗಳಿಸಿದ್ದರು. ಆಗ ಅವರು ತಾಯಿಯನ್ನು ಮತ್ತೊಮ್ಮೆ ಒಡವೆಗಳನ್ನು ಮಾಡಿಸಿಕೊಳ್ಳಲೇಬೇಕೆಂದು ಒತ್ತಾಯಿಸಿ ತಮ್ಮಲ್ಲಿ ಇಂತಿಷ್ಟು ದುಡ್ಡು ಇದೆ ಎಂದು ಅವರು ಬಯಸಿದ ಮೂರು ಒಡವೆಗಳು ಯಾವುದು ಎಂದು ತಿಳಿಸಬೇಕೆಂದು ಒತ್ತಾಯಿಸಿದಾಗ ಆ ಮಹಾತಾಯಿ ಹೇಳಿದ್ದೇನು ಗೊತ್ತೇ? ಮಗು, ನಾನು ಬಯಸುವ ಮೂರು ಒಡವೆಗಳು, ಮೊದಲನೆಯದ್ದು, ನಮ್ಮ ಹಳ್ಳಿಯಲ್ಲಿ ಶಾಲೆಯೇ ಇಲ್ಲ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲವಿಲ್ಲ, ನಮ್ಮ ಹಳ್ಳಿಯಲ್ಲಿ ಆಸ್ಪತ್ರೆಯೂ ಇಲ್ಲ, ಬಡಜನರು ದೂರದ ನಗರಕ್ಕೆ ಹೋಗಲಾಗದೆ ಇಲ್ಲಿಯೇ ನರಳುತ್ತಾರೆ. ನಮ್ಮ ಊರಿಗೊಂದು ಶಾಲೆ ಮತ್ತು ಆಸ್ಪತ್ರೆಯನ್ನು ನೀನು ಮಾಡಿಸಿಕೊಡು. ನಮ್ಮೂರಿನಲ್ಲಿ ಉನ್ನತ ವಿದ್ಯಾಭ್ಯಾಸಕ್ಕೆ ಅನುಕೂಲಗಳಿಲ್ಲದ ಬಹಳ ಜನ ಬುದ್ಧಿವಂತ ಬಾಲಕ ಬಾಲಕಿಯರಿದ್ದಾರೆ. ಅವರಿಗೆ ನೀನು ಸಹಾಯ ಮಾಡುವುದೇ ನಾನು ಬಯಸುವ ಮೂರನೆಯ ಒಡವೆ. ಈಗ ನಿನ್ನ ಬಳಿ ಇರುವ ದುಡ್ಡಿನಲ್ಲಿ ಈ ಮೂರೂ ಒಡವೆಗಳನ್ನು ನೀನು ಮಾಡಿಸಿಕೊಡು, ನನಗಷ್ಟೇ ಸಾಕು ಎಂದರು. ವಿದ್ಯಾಸಾಗರರು ಮೂರೂ ಒಡವೆಗಳನ್ನು ತಾಯಿಗೆ ಮಾಡಿಸಿಕೊಟ್ಟರಂತೆ. ನಮಗೂ ಯಾರಾದರೂ ಬಂಗಾರದ ಒಡವೆ ಬೇಕೇ ಎಂದು ಕೇಳಿದರೆ ನಾವು ಕೇಳುವ ಒಡವೆಗಳು ಯಾವುವು? ನಾವು ವಿದ್ಯಾಸಾಗರರಂತೆಯೋ ಅವರ ತಾಯಿಯವರಂತೆಯೋ ಆಗುವುದು ನಮ್ಮ ಉತ್ತರದ ಮೇಲೆ ಅವಲಂಬಿತವಾಗಿದೆ ಅಲ್ಲವೇ? ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಹ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.